ಹಾಲು ಹಲ್ಲಿನ ಬೀಜದ ಹೋರಿಯನ್ನು ಪ್ರದರ್ಶನಕ್ಕಿಟ್ಟಿದ್ದಾರೆ.
ಎಷ್ಟನೇ ರೌಂಡ್ ಇದು? ಎರಡನೇ ರೌಂಡ್. ಫಸ್ಟ್ ಇದೆನಾ? ಭಯಂಕರ ಬಿಸಿಲಾಗ್ಬಿಟ್ಟಿದೆ.
ಈಗ ಹಾಲು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆಯಲ್ಲಿ ಆರನೇ ಕ್ರಮ ಸಂಖ್ಯೆ ಮುಗಿದಿದೆ. ಏಳನೇದು ಕ್ರಮ ಸಂಖ್ಯೆ ಆನಂದ್ ಸಣ್ಣ. ನಮ್ಮ ತೀರ್ಪುಗಾರರಿಗೆ ಸಹಕರಿಸಬೇಕು ನೀವು. ನಮ್ಮ ಮುಖ್ಯ ಪಶುವೈದ್ಯಾಧಿಕಾರಿಗಳಾದ ರಾಮಚಂದ್ರ ಡಾಕ್ಟರ್ ರಾಮಚಂದ್ರ ಸರ್ ಆಗಮಿಸಿದ್ದಾರೆ. ಅವರು ಈಗ ತೀರ್ಪುಗಾರರಾಗಿ ತಮ್ಮ ತೀರ್ಪನ್ನು ನೀಡಲು ಇಚ್ಛಿಸುತ್ತಾರೆ. ಕ್ರಮ ಸಂಖ್ಯೆ ಏಳು ಆನಂದ್ ಸಣ್ಣ ಚಿಕ್ಕಬೋರಗೌಡ ಬಿದ್ರಳ್ಳಿಯವರು.
ಆದ್ರಿಂದ ಯಾರು ನೋಂದಣಿ ಮಾಡ್ಕೊಂಡಿದ್ದೀರೋ ಎರಡು ಹಲ್ಲಿನ ಬೀಜ ಬೋರೆಗಳು ರೆಡಿಯಾಗಿರ್ಬೇಕು.
ಯಾವ ಊರು ಸರ್ ಇದು? ಕರು ಅಂಜನಾಪುರ, ರಾಮನಗರ. ನಮಸ್ತೆ. ಇದೇ ಊರ್ದು? ಬಿದ್ರಳ್ಳಿ. ಓಕೆ ಓಕೆ, ಆಯ್ತಾಯ್ತು.
ರೈತ ಬಂದವರೇ, ಇಲ್ಲಿ ವೈದ್ಯರ ತೀರ್ಪು ಅಂತಿಮ ತೀರ್ಪು ಅಂತ ಇದು ಮುಖ್ಯ ಏನು ಸಂಘದ ವತಿಯಿಂದ ತೀರ್ಮಾನ ಮಾಡಿದ್ದಾರೆ.
ನಿಮ್ದು ಯಾವ ಊರು? ನಿಮ್ಮದು ದೇವ್ರ ದೊಡ್ಡ
ವೈದ್ಯರು ಕೂಡ ನುರಿತ ಪಶುವೈದ್ಯಾಧಿಕಾರಿಗಳಾಗಿ, ಮುಖ್ಯ ಪಶುವೈದ್ಯಾಧಿಕಾರಿಗಳಾಗಿ, ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದರಾಗಿರ್ತಾರೆ.
ನಿಮ್ದಾ? ಅರ್ಚಕರಳ್ಳಿ ಇದು. ಎಷ್ಟು ಬಂದಿದೆ ಊರಿ?
ಇಲ್ಲಿ ಪಶುವೈದ್ಯರ ತೀರ್ಪೇ ಅಂತಿಮ ತೀರ್ಪೆಂದು ಮಂಡಳಿ
ಒಂದೇ ಸರ್ದಿರೋದಾ ಸರ್? ನಿಮ್ಮದು? ಹೊಲ್ಗೇರಳ್ಳಿ. ಹೊಲ್ಗೇರಳ್ಳಿ.
ಮಂಡಳಿ ತಿಳಿಸುತ್ತದೆ. ಪಶುವೈದ್ಯರ ತೀರ್ಪೇ ಅಂತಿಮ ತೀರ್ಪು, ಯಾರು ಅನ್ಯತಾ ಭಾವಿಸಬಾರದು.
ನಿಮ್ಮದು? ಹುಚ್ಚಿನಕೆರೆನಾ? ಓಕೆ.
ಸಂಖ್ಯೆ ಎಂಟನೇದು ರೇವಣ್ಣ ಸಣ್ಣ ನೀರತ್ತಯ್ಯ ಅಂಜನಾಪುರ. ರೇವಣ್ಣ ಸಣ್ಣ ನೀರತ್ತಯ್ಯ ಅಂಜನಾಪುರ. ನಿಧಾನ ನಿಧಾನವಾಗಿ ಚಲಿಸಿ.
ಸ್ಪರ್ಧೆಗಳು ಮುಂದಿನ ಸ್ಪರ್ಧೆಗೆ ಎರಡು ಹಲ್ಲಿನ ಬೀಜದ ಹೋರಿಗಳು, ಎರಡು ಹಲ್ಲಿನ ಬೀಜದ ಹೋರಿಗಳು ರೈತರು ತಯಾರಾಗಿ ನಿಂತಿರಬೇಕು. ತಯಾರಾದ ತಕ್ಷಣ ಇದು ಹಾಲು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ ಮುಕ್ತಾಯಗೊಂಡ ನಂತರ ತಾವುಗಳು ಆಗಮಿಸಬೇಕು. ನಿಧಾನವಾಗಿ ಹಾಕಿಸಿ, ಯಾವುದೇ ಗಾಬರಿ ಇದು ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ನಿಧಾನವಾಗಿ ಬರಬೇಕು. ಎರಡು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ
ನಂತರ ವಿನಂತಿ ಸರ್, ಸ್ವಲ್ಪ ಹಿಂದಿಕ್ಕಿರಿ ಹಿಂದಿಕ್ಕಿರಿ ಹೋದ್ಮೇಲೆ ಬರೋದು. ಇದು ಆಲ್ರೆಡಿ ಮುಗಿದ ನಂತರ ಎರಡನೇದು ತಯಾರಾಗಿರೋ ಕಡೆ.
ಸ್ಪರ್ಧೆಗೆ ರೈತರು ತಂಬಡಿ ಚಿಕ್ಕಯ್ಯ, ರಾಜೇಶ್ ಮಾರ್ಗೊಂಡಳ್ಳಿ. ದಯಮಾಡಿ ಹಾಲು ಹಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ ಮುಕ್ತಾಯಗೊಂಡಿರ್ತದೆ. ದಯಮಾಡಿ ತಮ್ಮ ತಮ್ಮ ಈಗ Puttaswamy son of Mahesh Byadrahalli J Byadrahalli, Krishnamurthy son of Doddakempaiah Pichanakere, ಏನು ಬೇಡ ಬಂದ್ಬಿಡ್ತಾರೆ ಬಿಡಿ. Shivalingaiah son of N T Ramachandra Doddachinnegowda Munnur,
sir, ಎಷ್ಟು ಗಂಟೆ ಶುರು ಆಯಿತು committee selection? ಎಷ್ಟು ಗಂಟೆಗೆ ಶುರು ಆಯಿತು?
committee election ಒಂದು
Revanna son of Niruthaiah Anjanapura.
ಹಾಂ,
ದಯಮಾಡಿ ಎಲ್ಲರೂ ಆಗಮಿಸಬೇಕು.
ಒಟ್ಟು ಹೌದಾ?
ಹನ್ನೊಂದು ಗಂಟೆ ಶುರು ಆಯಿತು.
ಒಟ್ಟು ಎಷ್ಟು ಎಷ್ಟು ಕ್ಯಾಟಗರಿ ಮಾಡಿದ್ದೀರಾ?
ಪುಟ್ಟಸ್ವಾಮಿ ಸನ್ ಮಹೇಶ ಜೆ ಬ್ಯಾಡ್ರಳ್ಳಿ
ಒಟ್ಟು ಹಾಲಲ್ಲು,
ಹಾಂ
ಎರಡನೇ ನಂಬರಪ್ಪ, ಎರಡನೇ ನಂಬರ್ ಈ ಕಡೆ ಬರಬೇಕು.
ಎರಡಲ್ಲು, ನಾಲ್ಕಲ್ಲು, ಆರಲ್ಲು ಕಡೆ.
ಹಾಂ
ಅದರಲ್ಲಿ ಕ್ಯಾಟಗರಿಯಲ್ಲಿ ಕಟ್ಸ್ಕೊಳ್ಳು ಹೆಣ್ಣು ದನಗಳು
ಇಲ್ಲಿ ಹೋಗಿ ಎರಡನೇದ ಮೂರನೇದು
ಹ್ಞೂ ಹ್ಞೂ
ಒಂದು ಬ್ಯಾಚು, ಎರಡಲ್ಲೂ ನಾಲ್ಕು ಅದು ಕಡೆಗಂಟ.
ಕೃಷ್ಣಮೂರ್ತಿ ದೊಡ್ಡಕೆಂಪೆ ಪಿಚ್ಚನಕೆರೆ ಮೂರನೇ ನಂಬರ್
ಓಕೆ.
ಮತ್ತು ವರಿಗಳಲ್ಲಿ
ಹೌದು.
ಹ್ಞೂ
ಹಿಂದೆ ಕಿತ್ಕೊಳ್ಳಿ, ನಿಂತ್ಕೊಳ್ಳಿ ಸಾಕು.
ಅಲ್ಲಾಗದೇ ಇರೋ ತಟಿಲಿ ಒಂದು ಬ್ಯಾಚು,
ಹಾಂ
ಇಲ್ಲಿ ಬನ್ನಿ ಸರ್.
ಎರಡಲ್ಲಿ ಒಂದು ಬ್ಯಾಚು, ಆರಲ್ಲಿ ಒಂದು ಬ್ಯಾಚು. ಮತ್ತು ಎತ್ತುಗಳಲ್ಲಿ ಕೆಟ ಎತ್ತು ಎತ್ತಿನ ಕ್ಯಾಟಗರಿಲಿ
ನಾಲ್ಕನೇದು ಶಿವಲಿಂಗಯ್ಯ ಬೆಳೆ ಅಲ್ಲಾಸರ ಗೌಡರಳ್ಳಿ
ಹ್ಞೂ
ಬೀಜದವರಿ ಬೀಜದವರಿ ಕ್ಯಾಟಗರಿ ಬೇರೆ, ಮತ್ತು ಎಣ್ಣೆಸ್ಕೊಳ್ಳೋಕೆ ಇದು ಬೀಜ ಹೊಡೆದಿರೋ
ಬನ್ನಿ ಸರ್ ಈ ಕಡೆ. ಹಾಂ ಹಾಂ
ಹ್ಞೂ ಹ್ಞೂ ಹ್ಞೂ
ವರಿಗಳ ಕ್ಯಾಟಗರಿನೇ ಬೇರೆ. ಅದರಲ್ಲೂ ಕಡೆ ಎಲ್ಲಾಗದಿರೋ ತಾಟಿಯಿಂದ ಹಿಡಿದು
ಹಾಂ
ಹೋರಿ ಸೋಮಣ್ಣ ಕೌಲಿಗೆ
ಕಡೆಯಲ್ಲಿವರೆಗೂ ಒಂದು ಒಂದು ಬ್ಯಾಚ್ ಮಾಡ್ಬೋದು.
ಓಕೆ. ಹಸು ಕರುನೂ ಇದೆಯಾ ಇವಾಗ?
ಆರನೇದು ರಾಮಚಂದ್ರ ದೊಡ್ಡಪಿಳ್ಳಯ್ಯ ಸಮಸ್ಯೆ ಅದೆಲ್ಲ
ಹಸುಕರು ಇಲ್ಲ, ಹಸುಕರು ಮುಂದಿನ ದಿನಗಳಲ್ಲಿ ಹಸುಕರು ಮಾಡ್ಬೇಕಂತ ಮಾತಾಡ್ತಿದ್ರು.
ಓಕೆ ಓಕೆ.
ಸರಿಯಿಲ್ವಾ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಅದನ್ನು.
ಹಾಂ ಸರಿ ಆಯ್ತು
ಹೋದ ವರ್ಷ ಮಾಡಿದ್ರಾ?
ಹೋದ ವರ್ಷ ಮಾಡಿಲ್ಲ ಅವರು.
ಸರ್.
ಮಾಡಿಲ್ಲ, ನೆಕ್ಸ್ಟ್ ಟೈಮ್ ಮಾಡೋಣ ಅಂತ.
ನಂಬರ್ ಒಂದು
ಹೋದ ವರ್ಷ ಒಂದು ವರ್ಷ ವರ್ಷ ಇಂಪ್ರೂವ್ ಮಾಡ್ತಾ ಇದ್ದಾರೆ.
ಸರ್, ಒಂದಿಲ್ಲ
ಓಕೆ ಓಕೆ. ಹಾಂ
ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಇತ್ತು, ಹಾಗೆ ಈ ವರ್ಷದಿಂದ ಮುಂದೆ ವರ್ಷ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಕಮಿಟಿಯವರು ನಮ್ಮ ಸುತ್ತಮುತ್ತ ಗ್ರಾಮಸ್ಥರುಗಳೆಲ್ಲ ಸೇರಿಕೊಂಡು
ಹಾಂ
ಈಗ
ಇದು
ಒಂದು ಒಂದು ಲೆವೆಲ್ ತಗೊಂಡು ಹೋಗ್ತಾ ಇದ್ದೀವಿ.
ಎರಡು ಅಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ.
ಕಮಿಟಿ ಮಾಡ್ತಾರೆ ಗ್ರಾಮಸ್ಥರ ಇಲ್ಲ ದೇವಸ್ಥಾನದ ಕಡೆಯಿಂದನಾ?
ಒಂದು ಆಗಮಿಸಿರುವುದಿಲ್ಲ. ಎರಡನೇದು ಪುಟ್ಟಸ್ವಾಮಿ ಸನ್ನಾಥ್ ಮಹೇಶ್ ಜೆ ಬೇಡ್ರಳ್ಳಿ,
ದೇವಸ್ಥಾನ ಪ್ಲಸ್ ಮತ್ತು ನಮ್ಮ ಕಮಿಟಿಯವರು ಇಬ್ಬರೂ ಕಮಿಟ್ ಮಾಡಿ
ಕಮಿಟಿ ಮಾಡ್ತಿದ್ದಾರೆ.
ಪುಟ್ಟಸ್ವಾಮಿ ಸನ್ನಾಥ್ ಜೆ ಮಹೇಶ್ ಬೇಡ್ರಳ್ಳಿ, ಕ್ರಮ ಸಂಖ್ಯೆ ಏಳು.
ಎಲ್ಲರೂ ಎಲ್ಲ ಜನಗಳ ಹತ್ರನೂ ಸ್ವಲ್ಪ ಕಲೆಕ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಓಕೆ ಓಕೆ ಹಾಂ, ಇದಕ್ಕೇನು ಎಂಟ್ರಿ ಫೀಸ್ ಇದೆಯಾ ಬರೋದಕ್ಕೆ?
ತೀರ್ಪುಗಾರರ ಗಮನಕ್ಕೆ ಒಂದನೇದು ಅರ್ಜೆಂಟ್ ಇರ್ತದೆ.
ಹಾಂ, ಎಂಟ್ರಿ ಫೀಸ್ ಐನೂರು ರೂಪಾಯಿ ಎಂಟ್ರಿ ಫೀಸ್
ಐನೂರು
ಎರಡನೇದು
ಮಾಡಿದ್ದಾರೆ.
ರೂಪಾಯಿ ಮಾಡಿದ್ದಾರೆ ಒಂದು ಜೊತೆಗೆ.
ಪುಟ್ಟಸ್ವಾಮಿ ಸನ್ನಾಥ್ ಮಹೇಶ್
ಹಾಂ ಹಾಂ,
ಹಾಂ, ಯಾಕಂದರೆ ನಾವು ಸ್ವಲ್ಪ ಬಜೆಟ್ ಕಮ್ಮಿ ಇತ್ತಲ್ಲ, ಅದ್ರ
ಜೆ ಬೇಡ್ರಳ್ಳಿ.
ಕಮ್ಮಿ ಇತ್ತು.
ಒಟ್ಟು
ಹಂಗಾಗಿ
ಓಕೆ, ಹಾಂ,
ಏಳು ಎರಡು ಅಲ್ಲಿನ
ಐನೂರು ರೂಪಾಯಿ ಎಂಟ್ರಿ ಫೀಸ್ ಅಂತ ಹೇಳಿದ್ರೆ ಅವ್ರಿಗೂ
ಓಕೆ.
ಬೀಜದ ಹೋರಿಗಳ ಸ್ಪರ್ಧೆಯಲ್ಲಿ
ಮರ್ಯಾದೆ ಇರ್ತದೆ ಅನ್ನೋ ಲೆಕ್ಕಾಚಾರಕ್ಕೆ.
ಬಹುಮಾನ ಏನಿಟ್ಟಿದ್ದೀರಾ?
ಭಾಗವಹಿಸಿರ್ತಾರೆ.
ಬಹುಮಾನ ಅಮೌಂಟ್
ಕ್ರಮ ಸಂಖ್ಯೆ ಏಳು ಇರುತ್ತದೆ.
ಅಮೌಂಟ್ ಎಷ್ಟು?
ಈಗ ಎರಡನೇದು
ಹತ್ತು ಸಾವಿರ ಮಾಡ್ತಾರೆ.
ಫಸ್ಟ್ ಪ್ರೈಸ್
ಪುಟ್ಟಸ್ವಾಮಿ ಸನ್ನಾಥ್ ಮಹೇಶ್ ಜೆ ಬೇಡ್ರಳ್ಳಿ.
ಫಸ್ಟ್ನೇ ಪ್ರೈಜು ಹತ್ತು ಸಾವಿರ, ಎರಡನೇ ಪ್ರೈಜು ಏಳುವರೆ ಸಾವಿರ,
ನೋಡಬಾರ್ದು ನೋಡಬಾರ್ದು, ಪ್ರದರ್ಶನಕ್ಕೆ ಹೊರಡಬೇಕು.
ಹಾಂ,
ಮೂರನೇ ಪ್ರೈಜ್ಗೆ ಐದು ಸಾವಿರ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ.
ಅಲ್ಲಿ ತೀರ್ಪುಗಾರರಲ್ಲಿ ಸಹಕರಿಸಬೇಕು.
ಐದು ಸಾವಿರ. ಓಕೆ, ಎಲ್ಲ ಕ್ಯಾಟಗರಿಗಳು ಸೇಮು.
ನಿಧಾನ ನಿಧಾನವಾಗಿ
ಎಲ್ಲ ಕ್ಯಾಟಗರಿ ಅದರಲ್ಲಿ ಚಾಂಪಿಯನ್ ಮಾಡಿದ್ದಾರೆ
ಓಕೆ,
ನಿಧಾನವಾಗಿ.
ಒಂದೊಂದು ಕ್ಯಾಟಗರಿ.
ಚಾಂಪಿಯನ್ ಒಂದು. ಹಾಂ, ಓಕೆ ಸರ್, ಓಕೆ, ಧನ್ಯವಾದ ಸರ್, thank you.
ಹಾಂ, thank you Guru.
ಬಂದ್ಬಿಡಲ್ಲ? Okay okay sir.
ರೈತರಲ್ಲಿ ಮತ್ತೆ ಮನವಿ, ಕೊಂಬುಗಳು ಏನು ತೆಗೆದುಕೊಳ್ಳಿ ತೆಗೆದ್ಬಿಡಿ. ಅದು ಅಣಸ ಇರ್ಬೋದು ಅಥವಾ ಇದಿರ್ಬೋದು, ಪ್ರತಿಯೊಂದು ತೆಗೆದ್ಬಿಡಿ. ಮತ್ತೆ ಹೂವುಗಳು ಕೂಡ ತೆಗೆದ್ಬಿಡಿ, ಅಣಸನ ಕೂಡ ತೆಗೆದ್ಬಿಡಿ.
ಈಗ ಸ್ಪರ್ಧೆ ಎರಡು ಅಲ್ಲಿನ ಬೀಜದ ಹೋರಿಗಳು two T two T Puttaswamy Sannath Mahesh J ಬೇಡ್ರಳ್ಳಿ ಅವ್ರದ್ದು ಪ್ರದರ್ಶನಕ್ಕಿಟ್ಟಿದ್ದಾರೆ. ಎರಡು ಅಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ.
ಅದು ಆರು ಕಡೆ ಉಂಟು.
ದಯಮಾಡಿ ರೈತರು ಸಹಕರಿಸಬೇಕು. ಅದರ ಅಲ್ಲೂ ಕೂಡ ತೋರಿಸ್ಬೇಕು, ತೀರ್ಪುಗಾರರಿಗೆ ತೋರಿಸ್ಬೇಕು. ಅಲ್ಲಿನ ದಂತವನ್ನು ಓಪನ್ ಮಾಡಿ ತೋರಿಸ್ಕೊಡ್ಬೇಕು, ತೀರ್ಪುಗಾರರಿಗೆ ಸಹಕರಿಸಬೇಕು. ಈಗ ಸ್ಪರ್ಧೆ ಎರಡು ಅಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ ನಡೆಯುತ್ತಿದೆ. ನಿಧಾನ ನಿಧಾನವಾಗಿ ನಡಿಗೆಯನ್ನು ತೋರಿಸ್ಬೇಕು. ಅದು ಗೇಟನ್ನು ಕ್ರಮ ಸಂಖ್ಯೆ ಎರಡು, ಮೊದಲನೇದು ಎರಡು, ಕ್ರಮ ಸಂಖ್ಯೆ ಒಂದು ಬಂದಿರೋದು ಎಸ್ ಜೆ ಬೇಡ್ರಳ್ಳಿ. ಈಗ ಎರಡು ಅಲ್ಲಿನ ಬೀಜದ ಹೋರಿಗಳ ಸ್ಪರ್ಧೆ ನಡೆಯುತ್ತಿದೆ. ಈಗ ಕ್ರಮ ಸಂಖ್ಯೆ
ಕೆ.